ವೀಕ್ಷಕರೇ, ತುಮಕೂರು ನಗರದ ಚುನಾವಣೆ ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಡಿಫೀಟೆಡ್ ಕ್ಯಾಂಡಿಡೇಟ್ ಇಕ್ಬಾಲ್ ಅಹಮದ್. ಆರಂಭದಲ್ಲಿ ಎಲ್ಲರೂ ಕುಹಕ ಮಾಡಿದಂಥವ್ರೆ. ಅಂದರೆ ಇಕ್ಬಾಲ್ ಅಹಮದ್ ಠೇವಣಿ ತಗೊಳ್ಳಲ್ಲ, ಇಕ್ಬಾಲ್ ಅಹಮದ್ ಯಾರು, ಈ ಥರದ ಪ್ರಶ್ನೆಗಳು ಬಂದಿದ್ದೆ. ಬರೋಬ್ಬರಿ 47,000 ಓಟುಗಳನ್ನು ಪಡ್ಕೊಂಡಂಥ ಇಕ್ಬಾಲ್ ಅಹಮದ್ ಪಕ್ಷದ ಇಮೇಜನ್ನು, ಅಂದರೆ ಮೊದಲ ಬಾರಿ ಚುನಾವಣೆಯನ್ನು ಎದುರಿಸಿದಂಥವ್ರು, ಪಕ್ಷದ ಇಮೇಜನ್ನು ಉಳಿಸಿದರು. ಇನ್ನೊಂದಷ್ಟು ಪ್ರಯತ್ನ ಮಾಡಿದರೆ ಸುಲಭವಾಗಿ ಗೆಲ್ತಿದ್ರು ಕೂಡ. ನೋಡೋಣ, ಇಕ್ಬಾಲ್ ಅಹಮದ್ ಚುನಾವಣೆ ನಂತರ ನಮ್ಮ ಕೈ ಸಿಕ್ಕಿರಲಿಲ್ಲ. ಈಗ ಸಂಸತ್ ಚುನಾವಣೆ ಬರ್ತಾ ಇದೆ. ಪಕ್ಷದಲ್ಲಿ ಈಗ ಚುನಾವಣೆ ತಯಾರಿ ಹೇಗಿದೆ, ಪಕ್ಷ ಸಂಘಟನೆ ಹೇಗಿದೆ, ಪಕ್ಷದ ನಂತರದ ಫಲಿತಾಂಶದ ನಂತರ ಇಕ್ಬಾಲ್ ಅಹಮದ್ ಏನು ಮಾನಸಿಕ ವೇದನೆ ಅನುಭವಿಸಿದ್ರ, ಖುಷಿ ಪಟ್ರ, ಈ ಎಲ್ಲ ವಿಚಾರಗಳನ್ನ ಮಾತಾಡ್ತಾ ಹೋಗೋಣ. ಸರ್, ಈಗ ಚುನಾವಣೆ ಅನ್ನೋದು ನಿಮಗೆ ಬಹಳ ಸವಾಲಿತ್ತು, ಟಿಕೆಟ್ ಪಡ್ಕೊಳ್ಳೋದೇ ಕಷ್ಟ ಇತ್ತು. ನೀವು ಮೊದಲ ಚುನಾವಣೆನಾ ಸರ್ ವಿಧಾನಸಭೆ?
ನಾನು 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲನೇ ಬಾರಿ ಸ್ಪರ್ಧೆ ಮಾಡಿದ್ದೆ ಕಾಂಗ್ರೆಸ್ ಪಕ್ಷದ ವತಿಯಿಂದ.
ಎಲ್ಲ ಈ ಹಿಂದೆ ಯಾವುದು ಸ್ಥಳೀಯ ಸಂಸ್ಥೆ ಚುನಾವಣೆ ನೀವು ಸ್ಪರ್ಧೆ ಮಾಡಿಲ್ಲ, ನೇರವಾಗಿ MLA ಎಲೆಕ್ಷನ್ಗೆ ಬಂದಿರೋದು.
ನೇರವಾಗಿ ವಿಧಾನಸಭೆ ಯಾವುದೋ ಸ್ಥಳೀಯ
ಚುನಾವಣೆ
ಸಂಸ್ಥೆಗಳ ಚುನಾವಣೆಯನ್ನು ಯಾವುದೂ ಸ್ಪರ್ಧೆ ಮಾಡಿರಲಿಲ್ಲ. ಮೊದಲನೇ ಬಾರಿಗೇನೆ ತುಮಕೂರು ನಗರಸಭಾ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು.
ಓಕೆ, ಇಕ್ಬಾಲ್ ಅಹಮದ್ದು ಯಾರವರು, ಏನು ಠೇವಣಿ ತಾಳ್ತಾರ? ಮನುಷ್ಯನಿಗೆ ಟಿಕೆಟ್ ಸಿಕ್ಕಾಗ ಎಲ್ರಿಗೂ ಸರ್ಪ್ರೈಸ್ ಆಗಿತ್ತು, ಅವ್ರಿಗೆಲ್ಲ ಉತ್ತರ ಕೊಟ್ರಿ ಅನಿಸುತ್ತೆ ಚುನಾವಣೆಯಲ್ಲಿ.
ಅದು ಸಹಜವಾಗಿ ಏನಾಗಿತ್ತು, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಆರಂಭದಿಂದಲೂ NSUಯಿಂದ ಕೂಡ ನಾನು ಸಂಘಟನೆಯಲ್ಲಿ ತೊಡಸ್ಕೊಂಡು ಬಂದಿದ್ದೆ. ನಾನು ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ, ನಗರ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ, ಒಂದು ಬಾರಿ ನಾಮನಿರ್ದೇಶಿತ ನಗರಸಭೆಯ ಸದಸ್ಯನಾಗಿ ಕೂಡ ಕೆಲಸ ಮಾಡಿದ್ದೆ. ಕೆಲವು ಆಗದೇ ಇರೋರು ನನ್ನ ಬಗ್ಗೆ ಈ ಸುಳ್ಳು ವದಂತಿಗಳನ್ನು ಹಬ್ಸಿದ್ರು, ಅಪಪ್ರಚಾರ ಮಾಡಿದ್ರು. ಇವರು ಠೇವಣಿ ತೊಗೊಳ್ತಾರ, ಇವ್ರಿಗೆ ಶಕ್ತಿ ಇದೆಯಾ, ಇವ್ರ ಹತ್ರ ಹಣ ಇದೆಯಾ, ಇವರು ಬೆಂಗಳೂರು ಟೋಲ್ಗೇಟ್ ದಾಟ್ತಾರ, ಅಷ್ಟು ಸಾಮರ್ಥ್ಯ ಇದೆಯಾ ಅಂತೆಲ್ಲ. ಅವ್ರು ಏನು ಹೇಳ್ತೀರಂದರೆ 6,000 ಓಟು ಇವರು 6,000 ದಾಟಲ್ಲ ಅಂತ ಹೇಳ್ತಿದ್ರು. ನಾ ದೇವ್ರ ದಯೆಯಿಂದ ಜನಗಳ ನಾನು ಏನು ಸೇವೆ ಮಾಡಿದ್ದೆ ಕರೋನಾ ಕಾಲದಲ್ಲಿ, ಮತ್ತು ಈ ಹಿಂದೆ ನಾನು 30 ವರ್ಷಗಳ ಕಾಲದಿಂದ ಏನು ಸೇವೆ ಮಾಡ್ಕೊಂಬಂದಿದ್ದೇನೆ, ಜನರು ನನ್ನ ಕೈ ಹಿಡಿದ್ರು, ಅವರಿಗೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೇನೆ. ಜನಗಳೇ ಅವ್ರಿಗೆ ಉತ್ತರ ಕೊಟ್ಟರು, 47,000 ಮತಗಳನ್ನು ಕೊಟ್ಟು ಉತ್ತರ ಕೊಟ್ಟರು. 47,000 ಮತ ಪಡೆದ ಮೇಲೆ ಏನು ಅಂದರು, BJPಗೆ ಮಾರ್ಕೊಂಡ್ರು, ಇಲ್ಲಾಂದರೆ ಗೆದ್ದು ಬಿಡೋರು ಅಂತ ಅವರೇ ಹೇಳಿದ್ರು. ಇವರೆಲ್ಲ ಇಂಥವರೆಲ್ಲ ಸೇರಿ ಸ್ವಲ್ಪ ನನಗೆ ನನ್ನ ಯಶಸ್ಸಿಗೆ ನನ್ನ ಹಿಂದೆ ಸರಿಸಿದ್ರು. ಆದರೂ ಕೂಡ ಆ ದೇವನ ದಯೆಯಿಂದ ಜನ ನನ್ನ ಕೈ ಹಿಡಿದಿದ್ದಾರೆ. ಮುಂದೆ ಜನ ಮತ್ತೆ ನನ್ನ ಕೈ ಹಿಡಿತಾರನ್ನೋ ನನಗೆ ತುಂಬ ವಿಶ್ವಾಸ ಇದೆ. ನಾನು ಯಾವತ್ತೂ ಕೂಡ ಜನರ ಜೊತೆಯಲ್ಲಿ ಸರಳವಾಗಿ ಸಜ್ಜನಿಕೆಯಿಂದ ಅವರಲ್ಲಿ ಬೆರೆತು ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ಸರಿಗ ರಾಜಕಾರಣ ಅಂದರೆ ತೈಲಿ ಹಣದ ಗಂಟಿರಬೇಕು ಅಂತಾರೆ. ಇಕ್ಬಾಲ್ ಅಹಮದ್ ಬಡಪೆಟ್ಟಿಗೆ ಅದೇ ಮೇಜರಾಗಿ ನಿಮ್ಮ ವಿರೋಧಿಗಳು ಚುನಾವಣೆಯಲ್ಲಿ ಮುಂಚೂಣಿಗೆ ತಂದಿದ್ದಂಥದ್ದು. ಈ ಬಡಪೆಟ್ಟಿಗೆಗೆ ಜನ, ಬಡ ಜನರು ನಿಮ್ಮನ್ನು ಅದನ್ನು ಆ ಒಂದು ಏನು ನಿಮ್ಮ ಮೇಲೆ ಡ್ರಾಬ್ಯಾಕ್ ಇತ್ತು ಅದನ್ನ ಹೋಗ್ಲಾಡಿಸಿದ್ರು ಅನ್ಸುತ್ತಾ?
ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ, ನಾನು ಯಾರಿಗೂ ಸೀರೆ ಹಂಚಿಲ್ಲ, ಯಾರಿಗೂ ಎಣ್ಣೆ ಹಂಚಿಲ್ಲ, ಶರಾಬ್ ಹಂಚಿಲ್ಲ, ಅಥವಾ ಬೇರೆ ರೀತಿಯ ಯಾವುದೇ ರೀತಿಯ ನಾನೇನು ಹಂಚುವಂಥ ಕೆಲಸ ಮಾಡಿಲ್ಲ. ಜನರು ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಬಿಟ್ಟು ನನ್ನ ಸೇವೆಗೆ ತಕ್ಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತ ಅದು ನನಗೊಂದು ಪ್ರಶಸ್ತಿ ಥರ, ಬಹುಮಾನದ ಥರ ನನಗದು. ಯಾಕೆಂದರೆ ಜನ ಆಡ್ಕೊಳ್ತಿದ್ರು, ದುಡ್ಡಿಲ್ಲ ಹೆಂಗೆ ವೋಟ್ ತೊಗೊಳ್ತಾರೆ ಅಂತ ಹೇಳಿ. ನಾನು ತುಮಕೂರು ನಗರದಲ್ಲಿ ಇತಿಹಾಸವನ್ನೇ ಸೃಷ್ಟಿಸ್ತಿದ್ದೇನೆ. ಯಾಕೆಂದರೆ ನಾನು ಯಾವ ಮನೆಗೂ 1,000 ರೂಪಾಯಿ ಕೂಡ ಹಂಚಿಲ್ಲ. ನನ್ನನ್ನು ಬೆಳೆಸಿದಂಥ ನನ್ನ ಕಾರ್ಯಕರ್ತರುಗಳು, ಮುಖಂಡರುಗಳು, ನನ್ನ ಸ್ನೇಹಿತರು, ಏನು ನೀವು ಬಂದರೆ ಮುಂದಕ್ಕೆ ಬಂದು ಸಮಾಜಕ್ಕೆ ಒಳ್ಳೇದು ಕೆಲಸ ಮಾಡ್ತಾನೆ, ಪ್ರಾಮಾಣಿಕವಾಗಿ ನಡ್ಕೊಂಡು ಹೋಗ್ತಾನೆ ಅನ್ನೋ ರೀತಿಯಲ್ಲಿ ಏನವರು ನನ್ನ ಮೇಲೆ ವಿಶ್ವಾಸವನ್ನು ತೋರಿಸಿದ್ದಾರೆ, ಜನಕ್ಕೆ ಹೇಳ್ಕೊಟ್ಟಿದ್ದಾರೆ. ಏನಂದರೆ ಬರೀ ದುಡ್ಡೇ ಅಲ್ಲ, ಪ್ರೀತಿ ವಿಶ್ವಾಸಕ್ಕೂ ಸ್ನೇಹಕ್ಕೂ ಸಮಾಜ ಸೇವೆಗೂ ಒಂದು ಸ್ಥಾನ ಈ ಸಮಾಜದಲ್ಲಿ ಯಾವತ್ತೂ ಇದೆ ಅಂತ ಈ ತುಮಕೂರು ನಗರದ ಪ್ರಜ್ಞಾವಂತ ಮತದಾರರು ತೋರಿಸ್ಕೊಟ್ಟಿದ್ದಾರೆ.
ಅಲ್ಲ, ಇಕ್ಬಾಲ್ ಅಹಮದ್ ಸಿಂಪ್ಲಿಸಿಟಿ ಇಲ್ಲಿ ಕೆಲಸ ಮಾಡ್ತು.
100%. ಯಾಕೆ ಅಂದರೆ ನಾನು ಬೇರೆಯವ್ರ ಥರ ಕರೋನಾ ಕಾಲದಲ್ಲಿ ತಲೆ ಮರೆಸ್ಕೊಳ್ಳಿಲ್ಲ. ನನ್ನ ಜೀವದ ಆಸೆಯನ್ನು ಬಿಟ್ಟು, ನನಗೂ ಕೂಡ ಕುಟುಂಬ ಇತ್ತು, ಅದನ್ನೆಲ್ಲ ಬಿಟ್ಟು ನನ್ನ ಆಸ್ಪತ್ರೆಯನ್ನು ಮಾಡಿದೆ. 50 ಬೆಡ್ಗಳ ಆಸ್ಪತ್ರೆಯನ್ನು ಮಾಡಿ ಕರೋನಾ ರೋಗಿಗಳ ಜೊತೆ ವಾಸ ಇರೋ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ಇದ್ದು ಸೇವೆ ಮಾಡಿದ್ದೇನೆ. ಮತ್ತು ಏನು ಜನರು ಅನ್ನಾಹಾರಕ್ಕೆ ಹಾಹಾಕಾರ ಆಯಿತು ಲಾಕ್ಡೌನ್ ಟೈಮಲ್ಲಿ, ಅಂಥ ಟೈಮಲ್ಲಿ 12,000 ಕಿಟ್ಗಳನ್ನು, ಫುಡ್ ಕಿಟ್ಗಳನ್ನು ಹಂಚಿಕೆ ಮಾಡಿದ್ದೇನೆ. ಅನೇಕ ಮಠಗಳ ಸ್ವಾಮೀಜಿಗಳಿಗೆ ಕರೆಸ್ಬಿಟ್ಟು, ಇಮಾಮ್ ಸಾಹೇಬ್ರಿಗೆ ಕರೆಸಿ, ಸಮಾಜದಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳೆಲ್ಲ ಕರೆಸ್ಬಿಟ್ಟು ಅವರೆಲ್ಲ ಸಾಕ್ಷಿಗಳಾಗಿದ್ದಾರೆ. ಶ್ರೀಮಂತಿಕೆ ಅಂದರೆ ದುಡ್ಡಿಟ್ಕೊಂಡು
ಅಲ್ಲ, ದುಡ್ಡಿಲ್ದೇನೋ ಚುನಾವಣೆ ಮಾಡ್ತೀನಿ ಅನ್ನೋದಕ್ಕೆ ನೀವೊಬ್ಬರು ಉದಾಹರಣೆ ಆದ್ರಿ.
100% ಶ್ರೀಮಂತಿಕೆ ಅಂದರೆ ದುಡ್ಡಿಟ್ಕೊಂಡು ನೀವು ಮತವನ್ನು ಖರೀದಿ ಮಾಡುವಂಥದ್ದಲ್ಲ. ಶ್ರೀಮಂತಿಕೆ ಅಂದರೆ ಒಬ್ಬ ಬಡವರ, ಒಬ್ಬ ನಿರ್ಗತಿಕರ ಅವಶ್ಯಕತೆ ಇರುವವರ ಜೊತೆಯಲ್ಲಿ ಯಾವುದೇ ಮತಭೇದವಿಲ್ಲದೆ ಮತ್ತು ಯಾವುದೇ ಚುನಾವಣೆಯ ಒಂದು ಏನು ನಮಗೆ ಇದಿರ್ತದೆ ಆ ಅವಶ್ಯಕತೆಯನ್ನು ಬಿಟ್ಟು ಸಮಾಜಕ್ಕಾಗಿ 5 ವರ್ಷಗಳ ಕಾಲ ಹೋರಾಟ ಮಾಡಿ ಅವ್ರಿಗೆ ಸೇವೆ ಮಾಡಿರುವಂಥದ್ದು ಇದು ಉದಾಹರಣೆ. ಇದಕ್ಕಾಗಿ ತುಮಕೂರಿನ ಪ್ರಜ್ಞಾವಂತ ಮತದಾರರು ಉತ್ತರ ಕೊಟ್ಟಿದ್ದಾರೆ. ಅವ್ರನ್ನ ಯಾವತ್ತೂ ಚಿರಋಣಿಯಾಗಿರ್ತೇನೆ.
ಸರ್, ಈಗ ಇನ್ನೇನು ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ ಸರ್. ನಿಮ್ಮಲ್ಲಿ ಈಗ ಪಕ್ಷದಲ್ಲಿ ಮೇಲುಗೈ ಕೆಳಗೈ ಈ ರೀತಿಯ ಒಂದು ಚಾಲೆಂಜಸ್ ನಡೀತಾ ಇದೆ. ಇಕ್ಬಾಲ್ ಅಹಮದ್ ಮತ್ತು ಮಾಜಿ ಶಾಸಕರ ನಡುವೆ ಈಗ ಅಧಿಕಾರ ಹಂಚಿಕೆ ಬರ್ಬೋದು, ಪಕ್ಷದಲ್ಲಿ ಇನ್ನಿತರ ಚಟುವಟಿಕೆಗಳು ಬರ್ಬೋದು. ಈ ವಿಚಾರದಲ್ಲಿ ಪಕ್ಷ ಹೇಗೆ ನಡೆಸ್ಕೊಳ್ತಾ ಇದೆ ಸರ್?
ಆ ರೀತಿಯಾದ ಯಾವುದೇ ರೀತಿಯ ಸಮಸ್ಯೆಗಳು ನಮ್ಮಲ್ಲಿಲ್ಲ. ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷ ತನ್ನ ತತ್ವ ಸಿದ್ಧಾಂತಗಳ ಮೂಲಕ ತನ್ನ ಕಾರ್ಯಕರ್ತರನ್ನು ಯಾವತ್ತೂ ಕೂಡ ನಡೆಸ್ಕೊಳ್ತದೆ. ನಾನೊಬ್ಬ ಇಲ್ಲಿ ಪರಾಜಿತ ಅಭ್ಯರ್ಥಿಯಾಗಿದ್ದೇನೆ. ಇಲ್ಲಿ ಗೆಲ್ಲುವಂಥ ಅಭ್ಯರ್ಥಿ ಯಾರೇ ಆಗಿರ್ತಾರೆ ಅವರು MLA ಆಗಿರ್ತಾರೆ. ಸೋತಾದ ಮೇಲೆ ಅವ್ರದ್ದೇ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ
ಅದೇ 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 ಮೂಲಕ್ಕೆ ಬಂದೆ ನಾನು. ಈಗ ಪಕ್ಷದಲ್ಲಿ ಏನಾದರೂ ಒಂದು ವಿಚಾರ ಬಂತು ಅಂದರೆ ಇಕ್ಬಾಲ್ ಅಹ್ಮದ್ ಅವರ ರೆಫರೆನ್ಸೇ ಮುಂಚೂಣಿಯಲ್ಲಿದೆ, ಈಗ ಪಕ್ಷ ಅವರಿಗೆ ಹೆಚ್ಚು ಜವಾಬ್ದಾರಿ ಕೊಟ್ಟಿದೆ ಅಂತಕ್ಕಂಥ ಮಾತುಗಳು ಜನಜನಿತವಾಗಿ ಓಡಾಡ್ತಾ ಇದೆ, ಅದು ಸತ್ಯನಾ ಅಂತ?
ಈಗ ಅದು ಒಂದು ಪಕ್ಷದ ಸಿದ್ಧಾಂತ. ಈ ಹಿಂದೆಯೂ ಕೂಡ ಬೇರೆಯವರು ಸ್ಪರ್ಧೆ ಮಾಡಿದಾಗಲೂ ಕೂಡ ಅವ್ರಿಗೆ ಜವಾಬ್ದಾರಿಯನ್ನು ಪಕ್ಷ ಕೊಟ್ಟಿತ್ತು. ಅದೇ ರೀತಿ ನನಗೂ ಕೂಡ ಸಾಂಪ್ರದಾಯಿಕವಾಗಿ ಜವಾಬ್ದಾರಿ ಬಂದಿದೆ.
ಸರಳವಾಗಿ ಹೇಳಿ, ಮಾಜಿ ಶಾಸಕರಿಗಿಂತ ಪಕ್ಷದಲ್ಲಿ ಹೆಚ್ಚು ಸಕ್ರಿಯವಾಗಿ ನನ್ನ ಮಾತಿಗೆ ಮನ್ನಣೆ ಸಿಗ್ತಾ ಇದೆ.
ಈಗ ಆ ಮಾತು ನಾನು ಹೇಳೋಕ್ಕೆ ಅಂತ ಜಾಸ್ತಿ ಹೆಚ್ಚಾಗಿ ಪಕ್ಷ ಎಲ್ಲರಿಗೂ ಕೂಡ ಸರಿಯಾಗಿ ನಡೆಸ್ಕೊಳ್ತದೆ ಮತ್ತು ಪಕ್ಷಕ್ಕೆ ಎಲ್ಲರೂ ಕೂಡ ಅನಿವಾರ್ಯವಾಗಿದ್ದಾರೆ. ಪಕ್ಷದ ಸಂಘಟನೆಯಲ್ಲಿ ಯಾವೊಬ್ಬ ಕಾರ್ಯಕರ್ತನೂ ಕೂಡ ಮುಖ್ಯವಾಗಿರ್ತಾನೆ. ಆದರೆ ಜವಾಬ್ದಾರಿಗಳನ್ನು ಏನು ನಮ್ಮ KPCC ವತಿಯಿಂದ ಜಿಲ್ಲಾ ಸಮಿತಿಗೆ ಬರ್ತದೆ, ಜಿಲ್ಲಾ ಸಮಿತಿಯಿಂದ ನನಗೇನು ಆದೇಶ ಸಿಗ್ತದೆ ಅದರಂತೆ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ಎಲ್ಲ ನಿಗಮ ಮಂಡಳಿಗಳಿಗೆ ಮತ್ತು ಬೇರೆ ಸಮಿತಿಗಳಿಗೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ನೇಮಕ ಮಾಡೋದ್ರಲ್ಲಿ ನನ್ನ ಅಭಿಪ್ರಾಯವನ್ನು ಕೇಳಿದ್ದಾರೆ, ನಾನು ಅದನ್ನು ಹೇಳಿದ್ದೇನೆ. ಅದರಂತೆ ಪಕ್ಷ ಕೂಡ ನನಗೆ ನಡೆಸ್ಕೊಂಡು ಹೋಗ್ತಾ ಇದೆ.
ಈಗ ಮಾಜಿ ಶಾಸಕರು ಜೊತೆ ನೀವು ಕೈ ಜೋಡಿಸಿದ್ದೀರಾ, ಪರಸ್ಪರ ಒಟ್ಟಿಗೆ ಮಾತಾಡಿದ್ದೀರಾ, ಚುನಾವಣೆಯನ್ನು ಒಟ್ಟಿಗೆ ತಗೊಂಡೋಗುವಂಥ ಕೆಲಸ ಆಗ್ತಾ ಇದೆಯಾ?
ಈಗ ಮಾಜಿ ಶಾಸಕರಾಗಿರಲಿ ಅಥವಾ ಬೇರೆ ಯಾರೇ ಜನಪ್ರತಿನಿಧಿಗಳಾಗಿ ಸೇವೆ ಸಲ್ಲಿಸಿದಂಥವ್ರಿರಲಿ, ಅವ್ರ ಜೊತೆ ಎಲ್ಲ ನಾನು ಹೋಗ್ತೇನೆ. ನನಗೆ ಯಾವುದೇ ರೀತಿಯ ನನಗೆ ಭೇದ ಭಾವ ಇಲ್ಲ. ನಮ್ಮ ಮೊದಲನೇ ಆದ್ಯತೆ ನಮ್ಮ ಪಕ್ಷದ ಅಭ್ಯರ್ಥಿ ಮುದ್ದಹನುಮೇಗೌಡರು ಅವ್ರಿಗೆ ಗೆಲ್ಲಿಸುವಂಥದ್ದು. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ಮತ್ತು ಜಯಚಂದ್ರ ಸಾಹೇಬರು, ವಾಸಣ್ಣವರು ಇವರೆಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮನ್ನೆಲ್ಲ ಜೊತೆಯಲ್ಲಿ ತಗೊಂಡೋಗ್ತಾ ಇದ್ರೆ ಆ ನಿಟ್ಟಿನಲ್ಲಿ ನಮ್ಗೆ ಯಾವುದೇ ರೀತಿಯ ಭೇದ ಭಾವವಿಲ್ಲ. ಅವ್ರೇನು ಆದೇಶ ನೀಡ್ತಾರೆ ಅದರಂತೆ ಪಕ್ಷಕ್ಕೆ ಒಳಿತು ಆಗುವಂಥ ಏನು ಕೆಲಸಗಳಿದೆ ಅದನ್ನೆಲ್ಲ ಕೂಡ ಮಾಡ್ತೇನೆ. ನಮ್ಮಲ್ಲಿ ಅವನು ಬೇರೆಯವ, ನಾನು ಬೇರೆಯವ, ಅವನು ನನ್ನ ಪ್ರತಿಸ್ಪರ್ಧಿ ಅನ್ನೋ ರೀತಿಯಲ್ಲಿಲ್ಲ. ನಾವು ದೇಶಕ್ಕಾಗಿ, ಪಕ್ಷಕ್ಕಾಗಿ ಮತ್ತು ಈ ಸಮಾಜದ ಒಳಿತಿಗಾಗಿ ಯಾವುದೇ ರೀತಿಯ ಮನಸ್ಸಿನಲ್ಲಿ ಕೊಳಕನ್ನು ಇಟ್ಕೊಂಡ್ರೆ ನಾನು ಕೆಲಸ ಮಾಡ್ತೇನೆ.
ಸಲ ನಿಮ್ಮ ಮನಸ್ಸಲ್ಲಿ ಕೊಳಕಿಲ್ಲದೆ ಇರ್ಬೋದು. ನಿಮ್ಮನ್ನು ಈಗ ನೆಕ್ಸ್ಟ್ ಫ್ಯೂಚರ್ ಬಂದಾಗ ಇಕ್ಬಾಲ್ ಅಹಮದ್ ನಮಗೆ ಪ್ರತಿಸ್ಪರ್ಧಿ ಆಗ್ತಾರೆ, ನಮಗೆ ರಾಜಕೀಯವಾಗಿ ನಮಗಿಂತ ಉನ್ನತೀಕರಣ ಮಾಡ್ತಾರೆ, ಅದು ಸಹಜವಾಗಿ ಇದ್ದೇ ಇರುತ್ತೆ. ಅಂಥ ಸಂದರ್ಭಗಳು ಎದುರಾದಾಗ ನೀವು ನಿರ್ಲಿಪ್ತವಾಗಿ ಸಮಾಧಾನವಾಗಿ ಹೋಗ್ತೀರಾ.
ತಾಳ್ಮೆ, ಸಂಯಮ, ಅದನ್ನೆಲ್ಲ ಸಹನೆ, ಅದನ್ನೆಲ್ಲ ನಾನು ಮೈಗೂಡಿಸ್ಕೊಂಡಿದ್ದೇನೆ ಈಗಾಗಲೇ. ನನಗೆ ಚುನಾವಣೆಯ ನಂತರ ಏನು ನನ್ನ ಮೇಲೆ ಆಪಾದನೆಗಳನ್ನು ಮಾಡಿದ್ರು ಅವ್ರಿಗೆ ಆ ದೇವನೇ ಉತ್ತರ ಕೊಟ್ಟಿದ್ದಾನೆ. ಮತ್ತು ದೇವನು ಹಣೆ ಬರಹ ಬರೆಯೋವನು. ಈಗಾಗಲೇ ಅನೇಕರು ಬಂದಿದ್ದಾರೆ, ಹೋಗಿದ್ದಾರೆ, ನಾನು ಒಂದಿನ ಹೋಗ್ತೇನೆ. ಇದು ಯಾವುದೇ ಪಿತ್ರಾರ್ಜಿತ ಸ್ವತ್ತಲ್ಲ, ಇದು ಪಕ್ಷ ಎಲ್ಲರ ಸ್ವತ್ತು. ಆ ನಿಟ್ಟಿನಲ್ಲಿ ನನಗಿದು ಒಂದು ಸಿಕ್ಕಿರುವಂಥ ಅವಕಾಶ, ಇದನ್ನು ನಾನು ಯಾವ ರೀತಿ ನಾನು ಸದ್ಬಳಕೆ ಮಾಡಿಕೊಂಡು ಜನರ ಒಳಿತಿಗಾಗಿ ಕೆಲಸ ಮಾಡ್ತೀನಿ, ಅದೇ ನಾನು ನೋಡೋದು, ಬೇರೆ ನಾನೇನು ನೋಡಲ್ಲ. ಇನ್ನು ಮಿಕ್ಕವರು ಅವರು ಕೂಡ ಇದೇ ರೀತಿ ನಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ದೇವನಲ್ಲಿ ಕೇಳ್ಕೊಳ್ತೇನೆ.
ಮುದ್ದಹನುಮೇಗೌಡರು ಸರ್, ಪಕ್ಷ ಅಷ್ಟೊಂದೆಲ್ಲ ಕೊಟ್ಟಿತ್ತು ಅವ್ರಿಗೆ, ಪಕ್ಷ ಬಿಟ್ಟು ಹೋದರು, ಈಗ ಮತ್ತೆ ಪಕ್ಷಕ್ಕೆ ಬಂದಿದ್ದಾರೆ. ನೀವೆಲ್ಲರೂ ಕೂಡ ಭಾಳ ಪ್ರೀತಿಯಿಂದಲೇ ಚುನಾವಣೆ ಮಾಡ್ತೀರಾ ಅವ್ರ ಪರವಾಗಿ?
ಅದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಯಾಕೆ ಅಂದರೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಅವರು ಇವರೆಲ್ಲ ಸೇರಿ ನಮ್ಗೆ ಹೇಳಿದ್ದಾರೆ ಅವ್ರು ಗೆಲ್ಲಿಸ್ಬೇಕಂತ. ನಮಗೆ ಈಗಿರೋದು ಪಕ್ಷ ಮುಖ್ಯ, ಮೊದಲನೇ ಆದ್ಯತೆ ಪಕ್ಷ, ವ್ಯಕ್ತಿ ಅಲ್ಲ. ಆದ್ದರಿಂದ ನಾವು ಮುದ್ದನ್ಮೇಗೌಡರೇ ಆಗಲಿ ಅಥವಾ ಬೇರೆ ಯಾರು ಅಭ್ಯರ್ಥಿ ಆಗಿದ್ರು ಅವ್ರಿಗೂ ಕೂಡ ಅದೇ ರೀತಿ ನಾವು ನಿಯತಿಯಿಂದ ಕೆಲಸ ಮಾಡ್ತಿದ್ವಿ. ಮುದ್ದನ್ಮೇಗೌಡರಿಗೂ ಕೂಡ ಅವರು ಈ ಹಿಂದೆ ಸಂಸದರಾಗಿ ಒಳ್ಳೆಯ ಕಾರ್ಯನಿರ್ವಹಿಸಿದ್ದಾರೆ. ಸಂಸತ್ತಿನಲ್ಲಿ ಅವರು ತುಮಕೂರಿನ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ
ನಗರದಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್ ಈ ಬಾರಿ ಕಾಂಗ್ರೆಸ್ಸಿಗೆ?
ನಾವು 1 ಲಕ್ಷಕ್ಕೆ ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ದೇವೆ ತುಮಕೂರು ನಗರದಲ್ಲಿ.
ಬರೀ ತುಮಕೂರು ನಗರ.
ನೋಡೋಣ, ನಾನೇನು ಮತ ಪಡ್ಕೊಂಡಿದ್ದೆ ಅದರಿಂದ 2 ಪಟ್ಟು ಮತ ಕೊಡಿಸುವಂಥ ಕೆಲಸದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ.
ಸೊ ಅಂತಿಮವಾಗಿ ಇಕ್ಬಾಲ್ ಅಹಮದ್ ಚುನಾವಣೆಯ ಈ ಒಂದು ಕೆಲಸದಲ್ಲಿ ಸಕ್ರಿಯವಾಗಿರ್ತೀರಾ, ಲೀಡ್ ಮಾಡ್ತೀರಾ, ಪಕ್ಷದಲ್ಲಿ ಏನು ಕೆಲಸ ಕೊಟ್ಟುತ್ತೋ ಅದನ್ನು ಪ್ರಾಮಾಣಿಕವಾಗಿ ಮಾಡೋದ್ರ ಮೂಲಕ ಸಂಸತ್ತಲ್ಲೂ ಕೂಡ ಒಳ್ಳೆ ಫಲಿತಾಂಶ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀರಿ.
ಯಾವತ್ತೂ ಕೂಡ ಮಾಡ್ತೇವೆ. ಯಾಕೆಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನಂದರೆ, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವಂಥ ಪಕ್ಷ. ಕಾಂಗ್ರೆಸ್ ಪಕ್ಷ ಗರೀಬಿ ಹಠಾವ್ ಪಕ್ಷ, ಬಡತನವನ್ನು ನಿರ್ಮೂಲನೆ ಮಾಡುವಂಥ ಪಕ್ಷ. ಏನು ನಮ್ಮ ಹಿರಿಯರಾದಂಥ ನೆಹರೂಜಿಯವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಮತ್ತು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಕೂಡ ದೇಶಕ್ಕಾಗಿ ಸೇವೆ ಸಲ್ಲಿಸಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಏನು ಈ ಬೆಲೆ ಏರಿಕೆ ಆಗಿದೆ ಮತ್ತು ಮಂದಿರ, ಮಸೀದಿ, ಜಾತಿ, ಸಮುದಾಯ ಇದನ್ನೆಲ್ಲ ಒಡಕನ್ನು ಬಿಟ್ಟು ನಾವು ಒಂದೇ ದೇಶಕ್ಕಾಗಿ ಎಲ್ಲರೂ ನಾವು ಕೂಡ ಸಹಬಾಳ್ವೆಯಿಂದ ನಾವೆಲ್ಲರೂ ಶಾಂತಿಯುತವಾಗಿ ಒಂದಾಗಿ ಜೀವನ ನಡೆಸಬೇಕು ಮತ್ತು ಎಲ್ಲರಿಗೂ ಕೂಡ ಜೀವನ ನಡೆಸುವಂಥ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ
ಸರ್, ಪಕ್ಷ ಸಂಘಟನೆ ಮಾಡಬೇಕು ಅಂದರೆ ಒಂದು ಅಧಿಕಾರ ಬೇಕು. ನಿಮ್ಗೇನಾದರೂ ಆ ಥರದ ಅಧಿಕಾರದ ಡಿಮ್ಯಾಂಡ್ ಇಟ್ಟಿದ್ದೀರಾ? ಪಕ್ಷ ಏನಾದರೂ ಕೊಡೋವಂಥ ಸಾಧ್ಯತೆಗಳಿದೆಯಾ ನಿಮಗೆ?
ನನಗೆ ಈ ಹಿಂದೆ 2023ನೇ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗುರುತಿಸಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ನಮ್ಮ ಜಿಲ್ಲೆಯ ನಾಯಕರಾದಂಥ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು, DK Shivakumar ಸಾಹೇಬರು, ಸಿದ್ದರಾಮಣ್ಣವರೆಲ್ಲ ಗುರುತಿಸ್ಬಿಟ್ಟು ನನ್ನನ್ನು ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನಾಗಿ ಮಾಡಿದರೆ ಅದೇ ನನಗೊಂದು ದೊಡ್ಡ ಹುದ್ದೆ. ಅದನ್ನು ನಾನು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತೇನೆ. ನಾನು ಯಾವುದೇ ರೀತಿಯ ಯಾವುದೇ ಸ್ಥಾನಮಾನಗಳಿಗೆ ನಾನು ಎಲ್ಲೂ ಅರ್ಜಿ ಹಾಕಿಲ್ಲ. ನಮ್ಮ ನಾಯಕರುಗಳ ಹತ್ರನೂ ಕೂಡ ಕೇಳಿಲ್ಲ. ನಾನು ಪಕ್ಷಕ್ಕೆ ಸರಿಯಾಗಿ ಕೆಲಸ ಮಾಡಿದ್ರೆ ಅವರೇ ಗುರುತಿಸ್ಬಿಟ್ಟು ಕೊಡ್ತಾರೆ. ಅವ್ರು ಯಾವತ್ತೂ ಕೂಡ ನ್ಯಾಯ ಒದಗಿಸ್ಕೊಡುವಂಥವ್ರು. ಅವ್ರ ಮೇಲೆ ನಂಬಿಕೆ ಇದೆ, ಅವ್ರು ನನ್ನ ಕೈ ಹಿಡಿತಾರೆ ಅನ್ನೋ ಭಾವನೆ ನನಗಿದೆ.
ಅಂದರೆ ಅಧಿಕಾರದ ಯಾವುದೇ ರುಚಿ ನನಗೆ ಬೇಕಾಗಿಲ್ಲ, ಪ್ರಾಮಾಣಿಕವಾದ ಕೆಲಸ ಮಾಡ್ತೀನಿ, ನನ್ನ ಶ್ರಮಕ್ಕೆ ತಕ್ಕಂಥ ಫಲ ನಾಯಕರು ಕೊಡ್ತಾರೆ ಅನ್ನೋ ನಿರೀಕ್ಷೆ ನಿಮಗಿದೆ.
100% ಇದೆ. ಆ ನಂಬಿಕೆಯಿಂದಲೂ ಕೂಡ ನಾನು 30 ವರ್ಷದಿಂದ ಏನು ಕೆಲಸ ಮಾಡ್ಕೊಂಡ್ಬಂದಿದ್ದೆ, ಅದಕ್ಕೆ ಉದಾಹರಣೆಯಾಗಿ karnataka ರಾಜ್ಯದಲ್ಲೂ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ಸೀಟ್ ಕೊಟ್ಟಿದೆ.
ಇಕ್ಬಾಲ್ ಅಹಮದ್ ಅವರ ಮಾತನ್ನು ಕೇಳ್ತಾ ಹೋದರೆ ಒಂದು ರೀತಿ ಈ ರಾಜಕೀಯ ಸೋಲು ಅವರಿಗೆ ಒಂದು ಪಕ್ವತೆ ತಂದಿದೆ ಅನ್ನಿಸ್ತಾ ಇದೆ. ಈ ಬಾರಿಯ ಸಂಸತ್ ಚುನಾವಣೆಯಲ್ಲಿ ಮ್ಯಾಕ್ಸಿಮಮ್ ನಾವೇನು ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಗಿಂತ ಹೆಚ್ಚು ಮತಗಳನ್ನು ನಮ್ಮ ಅಭ್ಯರ್ಥಿಗೆ ಕೊಡಿಸೋದ್ರ ಮೂಲಕ ಕಾಂಗ್ರೆಸ್ ಪಕ್ಷದ ಗೆಲುವನ್ನು ನಮ್ಮದಾಗಿಸ್ಕೊಳ್ತೀವಿ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Jayanna Belagere, Belagere news, Tumakuru.